ಮನೆಯಿಂದ ಹೊರಗಡೆ ಹೋಗಿ ಒಂದು ಹೊಸ ನೋಟ್ ತಗೋಬೇಕು, ದುಡ್ಡು.
ಓಕೆ.
ಅದು 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಯಾವುದೇ ಇರಲಿ. ಮಡ್ಚಿರಬಾರ್ದು, ಹಳೇದಾಗಿರ್ಬಾರ್ದು, ಅದ್ರ ಮೇಲೆ ಯಾರು ಪೆನ್ನಲ್ಲಿ ಬರ್ದಿರಬಾರ್ದು, ತುಂಬ ನೀಟಾಗಿರಬೇಕು ನೋಟು.
ಹ್ಞೂ ಹ್ಞೂ
ಚಕ್ಕೆ ಮತ್ತು ಲವಂಗ ಪುಡಿನ ಮಿಕ್ಸ್ ಮಾಡಿಬಿಟ್ಟು ಬಾಗ್ಲ ಹತ್ರ ನಿಂತ್ಕೊಂಡು, ಮೈನ್ ಡೋರ್ ಬಾಗ್ಲು, ಮನೆಯಿಂದ ಹೊರಗಡೆ ನಿಂತ್ಕೊಂಡು ಆ ನೋಟಲ್ಲಿ ಆ ಪೌಡ್ರನ್ನ ತಗೊಂಡು 3 ಸತಿ ಮನೆ ಒಳಗಡೆ ಎರಚಬೇಕು.
ಹ್ಞೂ ಹ್ಞೂ ಓಕೆ, ಆ ಪೌಡ್ರನ್ನ.
ಆ ಪೌಡ್ರನ್ನ ಆ ಎರಚಕ್ಕಿಂತ ಮುಂಚೆ ಆ ವಸಲ್ನ ತೊಳೆದಿರ್ಬೇಕು ಅವರು.
ಹ್ಞೂ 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 ಹ್ಞೂ
ಇದನ್ನು ಇವರು ಪ್ರತಿ ಶುಕ್ರವಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒಂದು 3 ತಿಂಗಳು ಅಥವಾ 6 ತಿಂಗ್ಳಿಗೆ ಒಂದ್ಸತಿ ಪರ್ಕೆನ ಚೇಂಜ್ ಮಾಡ್ತಾ ಇರಬೇಕು ಸರ್.
ಹೊಸ ಪರ್ಕೆ.
ಪೊರ್ಕೆ ಬಂದ್ಬಿಟ್ಟು ಲಕ್ಷ್ಮಿ ಅದು. ಆ ಪೊರ್ಕೆ ಆಮೇಲೆ ಪೊರ್ಕೆನ ಎತ್ತಿ ಬಿಸಾಕ್ಬಿಡೋದು, ಆಮೇಲೆ ನಿಲ್ಲಿಸ್ಬಿಡೋದು, ಇಲ್ಲ ಉಲ್ಟಾ ಇಟ್ಬಿಡೋದು, ಇಲ್ಲ ಎಲ್ಲೋ ಒಂದು ಮೂಲೆಯಲ್ಲಿ ಎತ್ತಿ ಬಿಸಾಕ್ತಾ ಇರೋದು, ಹಂಗೆಲ್ಲ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಪೊರ್ಕೆನ ಯಾವತ್ತೂ ಮಲಗಿಸ್ಬಾರ್ದು, ನಿಲ್ಲಿಸ್ಬೇಕು.
ಹ್ಞೂ
ಭೂಮಿಗಿಂತ ಒಂದು ಸ್ವಲ್ಪ ಹೈಟಲ್ಲಿ ಇಡಬೇಕು ಪೊರ್ಕೆನ. ಮಲಗಿಸಿದ್ರು ಓಕೆ ಅಥವಾ ನಿಲ್ಲಿಸಿದ್ರು ಓಕೆ, ಉಲ್ಟಾ ಇಡಬಾರ್ದು ಪೊರ್ಕೆನ.
ಹ್ಞೂ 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 ಓಕೆ.
ಅದು ಶನಿಕಾರಕ ತಲೆದಿಂಬು. ಆ ತಲೆದಿಂಬನ್ನ ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ನಮ್ಮ ಮನೇಲಿ ಅಷ್ಟು ಚೆನ್ನಾಗಿ ದುಡ್ಡು ನಿಲ್ಲುತ್ತೆ. ತುಂಬ ಹೈಟಲ್ಲಿ ಇಟ್ಟಿರ್ತಾರೆ ಉಪ್ಪನ್ನ ಒಂದು ಸೆಲ್ಫು ಸ್ಟ್ಯಾಂಡಲ್ಲಿ, ಆ ಥರ ಇಡಬಾರ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಉಪ್ಪು ಯಾವಾಗಲೂ ಕೆಳಗಡೆನೇ ಇರಬೇಕು.
ಓಕೆ.
ಈ ತುಪ್ಪ ಕೂಡ ಲಕ್ಷ್ಮೀ ಸಂಕೇತನೆ.
ಹ್ಞೂ
ಸ್ಟವ್ವಿಂದ 1 ಮೀಟ್ರ್ ದೂರದಲ್ಲಿರ್ಬೇಕು ಯಾವಾಗಲೂ.
ಹ್ಞೂ
ಯಾವಾಗಲೂ ಅದಕ್ಕೆ ಬಿಸಿ ತಾಗ್ತಾ ಇರಬಾರ್ದು, ಲಕ್ಷ್ಮೀ ನಿಲ್ಲೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮನೆಯಲ್ಲಿ ಏನೇ ಐಟಮ್ ಖಾಲಿ ಆಗಿದೆ ಅಂತ ಹೇಳ್ಕೋಬಾರ್ದು ಯಾರೂ.
ಹ್ಞೂ ಹ್ಞೂ ಹ್ಞೂ
ಅಡುಗೆ ಮನೇಲಿ ಯಾವತ್ತೂ ಅರಿಶಿನ ಖಾಲಿ ಆಗಬಾರ್ದು, ಮೆಣಸು ಖಾಲಿ ಆಗಬಾರ್ದು, ಮತ್ತು ಲವಂಗ ಖಾಲಿ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಇದ್ದಂಗೆ ಮೊದಲೇ ತಂದ್ಬಿಡ್ಬೇಕು. ಈ ಒಡವೆಗಳನ್ನೆಲ್ಲ ಕೆಂಪು ಬಟ್ಟೆಯಲ್ಲಿ ಸುತ್ತಿಡಬೇಕು.
ಹ್ಞೂ ಹ್ಞೂ
ಹಣ ಇಡಬೇಕಾದ್ರೆ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಸುತ್ತಿಡಬೇಕು. ಇಲ್ಲ ಯೆಲ್ಲೋ ಕಲರ್ ಬ್ಯಾಗ್ನ ತೊಗೊಂಬಂದು ನಮ್ಮಲ್ಲಿರೋ ಹಣನ ಬೀರುಲಿ ಇಡಬೇಕಾದ್ರೆ ಯೆಲ್ಲೋ ಕಲರ್ ಬ್ಯಾಗಲ್ಲಿ ಇಡಬೇಕು, ಹಣ ಡಬಲ್ ಆಗುತ್ತೆ.
ಹ್ಞೂ
ಯೆಲ್ಲೋ ಕಲರ್ ಯಾವುದು? ಗುರುಗ್ರಹ.
ಹ್ಞೂ
ಈ ಲವಂಗನ ತಗೊಂಡ್ಬಂದ್ಬಿಟ್ಟು ಉಪ್ಪಲ್ಲಿ ಮತ್ತು ಸಕ್ಕರೆಯಲ್ಲಿ ಹಾಕಿಡಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಬಕೆಟ್ಗೆ ಒಂಚೂರು ಅರಿಶಿಣ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮನೆ ಒರೆಸ್ಬೇಕು.
ಹ್ಞೂ ಹ್ಞೂ
ಇದು 100% ಮನೇಲಿ ಲಕ್ಷ್ಮೀ ನಿಲ್ಲೋದಕ್ಕೆ ಇವೆಲ್ಲ ಟಿಪ್ಸು ಸರ್ ಇದು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ದುಡ್ಡು ಎಲ್ಲರಿಗೂ ಅವಶ್ಯಕತೆ. ದುಡ್ಡು ಮಾಡಬೇಕು, ದುಡ್ಡು ಸಂಪಾದನೆ ಮಾಡಬೇಕು.
ಹೌದು ಸರ್.
ಏನೇ ಮಾಡಿದ್ರು ಇರೋ ದುಡ್ಡನ್ನು ಡಬಲ್ ಮಾಡಬೇಕು, ತ್ರಿಬಲ್ ಮಾಡಬೇಕು, ಅದು ಅಭಿವೃದ್ಧಿ ಆಗಬೇಕು. ಇದು ಎಲ್ಲರದು ಆಸೆ, ಎಲ್ಲರಿಗೂ ಬಯಕೆ.
ಹ್ಞೂ
ದುಡ್ಡು ಅವಶ್ಯಕತೆ ಎಲ್ಲರಿಗೂ ಐತೆ. ಸಾಕಷ್ಟು ಕುಟುಂಬಗಳಲ್ಲಿ ಈಗ ಬಡತನ ನಮ್ಮಲ್ಲಿ ಸಾಕಷ್ಟಿದೆ. ಕೆಲವರು ದುಡ್ಡು ಮಾಡ್ಕೊಳ್ಳೋರು ದುಡ್ಡು ಮಾಡ್ಕೊತಾನೆ ಇದ್ದಾರೆ. ಈಗ ನಮ್ಮ ಒಂದು ಸಮಾಜದಲ್ಲಿ ಇದು ಒಂದು ಯಾರಿಗೋ ಒಂದು ಲಕ್ ಬೈ ಲಕ್ಕಲ್ಲಿ ಅವರು ಹಣೆ ಬರ ಚೇಂಜ್ ಆಗಿ ಏನೂ ಇಲ್ಲದೆ ಏಕ್ದಮ್ ತುಂಬ ಕೋಟಿ ಕೋಟಿಗೆ ಸಂಪಾದನೆ ಮಾಡ್ಕೋತಾರೆ. ಎಲ್ಲರೂ ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಈಗ ನಮ್ಮ ವೀಕ್ಷಕರು ಕೇಳ್ತಾರೆ, ಸೊ ನಿಮಗೆಲ್ಲ ಐಡಿಯಾಗಳಿದೆಯಲ್ಲ, ನೀವು ಮಾಡ್ಕೋಬೋದಲ್ಲ ಅಂತ. ಸೊ ಯಾಕಂದರೆ ಇವಾಗ ನೀವು ಸಾಕಷ್ಟು ಜನಕ್ಕೆ ಒಂದಷ್ಟು ಸಜೆಷನ್ ಕೊಡ್ತೀರಾ. ಒಂದಷ್ಟು ಜನ ಈಗಲೂ ಲಾಸ್ಟ್ ಒಂದು ವಿಡಿಯೋದಲ್ಲಿ ಕೂಡ ಝೀರೋ ಇದ್ದೇ ಇವತ್ತೆಲ್ಲ ಅನುಕೂಲ ಆಗೈತೆ ಅಂತ ಒಬ್ಬರು ಮಾತಾಡಿದ್ರು.
ಹೌದು
ದುಡ್ಡು ಮಾಡ್ಕೊಳ್ಳೋಕ್ಕೆ ಏನಾದರೂ ಪರಿಹಾರ ಮಾರ್ಗಗಳು, ಒಂದು ಟಿಪ್ಸ್ಗಳು ಅದನ್ನು ತಿಳಿಸಿ.
ಹ್ಞೂ
ಮತ್ತು ಈಗ ಈ ಒಂದು ಪ್ರಶ್ನೆ ಹಾಕ್ತಾರೆ, ನೀವು ತುಂಬ ದುಡ್ಡು ಮಾಡ್ಕೊಂಡು ನೀವೇ ದೊಡ್ಡದಾಗಿ ಬೆಳಿಬೋದಿತ್ತಲ್ಲ ಅನ್ನೋದಕ್ಕೆ, ಅದಕ್ಕೂ ಒಂದು ಚಿಕ್ಕದಾಗಿ ಏನು ಆನ್ಸರ್ ಮಾಡ್ತೀರಾ ಮಾತಾಡಿ.
ಸರ್, ಅದೇ ಈಗ ನಮ್ಮ ವೀಕ್ಷಕರು ಹೇಳ್ತಾರೆ, ನನ್ಗೊಬ್ಬನಿಗೆ ಹೇಳ್ತಾ ಇಲ್ಲ, ಇಡೀ ಪ್ರಪಂಚಕ್ಕೆ ಹೇಳ್ತಾರೆ.
ಹ್ಞೂ ಹೇಳ್ತಾರೆ.
ಎಲ್ಲ ಜ್ಯೋತಿಷಿಗಳಿಗೂ ನೀವು ಎಲ್ಲ ಜ್ಯೋತಿಷಿಗಳು ನೀವು ಪರಿಹಾರ ಕೊಡ್ತೀರಲ್ಲ, ಆ ಪರಿಹಾರಗಳೆಲ್ಲ ನೀವೇ ಯೂಸ್ ಮಾಡ್ಕೊಂಡು ನೀವೇ ಕೋಟ್ಯಾಧಿಪತಿ ಆಗಿರ್ಬೋದು ಅಂತಲ್ಲ.
ಹ್ಞೂ
ನಾನು ಕೋಟ್ಯಾಧಿಪತಿನೇ ಸರ್, ನಾನು ಚೆನ್ನಾಗೇ ಇದ್ದೀನಿ ಸರ್, ನಿಜ ಹೇಳ್ತಾ ಇದ್ದೀನಿ ಸರ್.
ಹೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ನನಗೆ ದೇವ್ರೇನು ಕಮ್ಮಿ ಮಾಡಲಿಲ್ಲ.
ಹ್ಞೂ
ಈ ಜ್ಯೋತಿಷ್ಯ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆನೂ ನಮ್ಮ ತಾತ ಚೆನ್ನಾಗೇ ಮಾಡಿಟ್ಟಿದ್ದಾರೆ, ಇವಾಗ್ಲೂ ನಮ್ಮ ದೇವ್ರು ನನ್ಗೆ ಚೆನ್ನಾಗೇ ಇಟ್ಟಿದ್ದಾರೆ, ನಾನು ಚೆನ್ನಾಗೇ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಜ್ಯೋತಿಷ್ಯ ಫೀಲ್ಡಲ್ಲಿ ಬಂದಮೇಲೆ ಅಂತೂ ಇನ್ನೂ ಚೆನ್ನಾಗಾಗಿದ್ದೀನಿ ಸರ್.
ಹ್ಞೂ
ನಾನು ವೀಕ್ಷಕರ ಮುಂದೆ ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಹ್ಞೂ
ಆದರೆ ಒಂದು ಹೇಳ್ತೀನಿ ಕೇಳಿ, ಎಲ್ಲ ಜ್ಯೋತಿಷಿಗಳೂ ಒಂದೇ ಇರೋದಿಲ್ಲ.
ಹ್ಞೂ
ದೇವರು ಎಲ್ಲರಿಗೂ ಒಂದೇ ಜ್ಞಾನ ಕೊಟ್ಟಿರಲ್ಲ, ಎಲ್ಲ ಜ್ಯೋತಿಷಿಗಳಿಗೂ ಒಂದೇ ಜ್ಞಾನ ಕೊಟ್ಟಿರಲ್ಲ ಸರ್.
ಹ್ಞೂ
ಒಂದು ಜ್ಯೋತಿಷಿ ಹತ್ರ ಹೋದಾಗ ಒಂದು ಅವರು ಕೊಡೋ ಪರಿಹಾರಗಳು ಅವ್ರದ್ದೇ ಬೇರೆ ಇರುತ್ತೆ, ನಮ್ಮ ಹತ್ರ ಬಂದಾಗ ನಮ್ಮದೇ ಬೇರೆ ಬೇರೆ ಇರುತ್ತೆ.
ಹ್ಞೂ
ನಮ್ಮ ವೀಕ್ಷಕರು ಅತಿ ಹೆಚ್ಚು ಜನ ನೋಡಿರ್ಬೋದು.
ಹ್ಞೂ
ಈಗ ದೇವ್ರು ಎಲ್ಲರಿಗೂ ಒಂದೇ ಜ್ಞಾನ ಕೊಟ್ಟಿರ್ತಾರ?
ಇಲ್ಲ.
ಕೊಟ್ಟಿರಲ್ಲ. ಅವ್ರದ್ದೇ ಜ್ಞಾನ ಬೇರೆ, ನಮ್ಮದೇ ಜ್ಞಾನ ಬೇರೆ, ನಾವು ಕೊಡೋ ಪರಿಹಾರಗಳೇ ಬೇರೆ, ಬೇರೆಯವ್ರು ಕೊಡೋ ಪರಿಹಾರಗಳೇ ಬೇರೆ. ಎಲ್ಲರಿಗೂ ಈಕ್ವಲ್ ಆಗಿ ಮಾತಾಡೋಕ್ಕಾಗೋದಿಲ್ಲ.
ಹ್ಞೂ
ಆಮೇಲೆ ಇನ್ನೂ ಒಂದು, ಈಗ ನಮ್ಮ ವೀಕ್ಷಕರು ಕ್ವಶನ್ ಹಾಕೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ
ತುಂಬ ಜನ ಕೇಳ್ತಾರೆ, ಜ್ಯೋತಿಷಿಗಳೆಲ್ಲ ಸುಳ್ಳು ಹೇಳ್ತಾರೆ, ಅದು ಇರ್ಬೋದು.
ಹ್ಞೂ
ಪ್ರಪಂಚದಲ್ಲಿ ಒಂದು ಒಳ್ಳೇದಿದ್ಮೇಲೆ ಕೆಟ್ಟದಿದ್ದೇ ಇರುತ್ತೆ.
ಹೌದು.
ಈಗ ಜ್ಯೋತಿಷಿಗಳು, ಈಗ ದೇವ್ರು ಶಾಪ ಕೊಡ್ತಾನೆ ಸರ್, ನಾನೊಂದು ಕ್ವಶನ್ ಮಾಡ್ತೀನಿ.
ಹ್ಞೂ ಹ್ಞೂ
ದೇವರು ಶಾಪ ಕೊಟ್ಬಿಡ್ತಾರೆ, ಎಲ್ಲ ಮನುಷ್ಯರಿಗೂ ಕೊಡ್ತಾರೆ ಮನುಷ್ಯರಾಗಿ ಹುಟ್ಟಿದ ಮೇಲೆ.
ಹ್ಞೂ
ಆ ಪರಿಹಾರ ಮಾಡ್ಕೊಳಕ್ಕೆ ಎಲ್ಲ ಹೋಗ್ಬೇಕು ಸರ್? ಮತ್ತೆ ದೇವರೇ ಬಂದು ಮಾತಾಡುತ್ತಾ ನಮ್ಮ ಜನಗಳ ಹತ್ರ?
ಇಲ್ಲ.
ಅಂಥವ್ರು ಅವ್ರು ಎಲ್ಲಿ ಹೋಗ್ಬೇಕು? ನಮ್ಮಂಥ ಜ್ಯೋತಿಷಿಗಳ ಹತ್ರ ಬರಲೇಬೇಕು, ನಮ್ಮ ಹತ್ರ ಪರಿಹಾರ ತಗೊಂಡ್ಲೇಬೇಕು.
ಹ್ಞೂ
ಎಲ್ಲಿ ಪರಿಹಾರ ಸಿಗುತ್ತೋ ಆ ಪರಿಹಾರಗಳು ತೊಗೊಂಡ್ರೆ ಒಳ್ಳೇದಾಗುತ್ತೆ. ಇಲ್ಲ ಅಂದರೆ ಶಾಪಕ್ಕೆ ಸಿಕ್ಕಾಕೊಂಡಿರೋರು ಎಷ್ಟು ಜನ ಇಲ್ಲ.
ಹ್ಞೂ
ದೇವ್ರ ಶಾಪ ತಟ್ಟಿರೋರು ಇವತ್ತು ನೆಲ ಕಚ್ಬಿಟ್ಟಿದ್ದಾರೆ ಸಾವಿರಾರು ಜನ.
ಹೌದು.
ನಮ್ಮ ವೀಕ್ಷಕರು ಯಾರೇ ಆಗಿರಲಿ, ಸಾವಿರಾರು ಜನ ನೆಲ ಕಚ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಮನೆ ದೇವ್ರ ಶಾಪ ಇರ್ಬೋದು, ಒಂದು ಹೆಣ್ಣಿನ ಶಾಪ ಇರ್ಬೋದು, ತೊಂದರೆಗಳು ಅನುಭವಿಸ್ತಾ ಇವತ್ತು ಅನುಭವಿಸ್ತಾ ಇದ್ದಾರೆ.
ತೊಂದರೆಗಳು ಅನುಭವಿಸ್ತಾರೆ. ಹೌದು.
ಅದಕ್ಕೆ ಪರಿಹಾರಕ್ಕೆ ಎಲ್ಲಿ ಹೋಗ್ಬೇಕು ಸರ್?
ಹ್ಞೂ
ಜ್ಯೋತಿಷಿಗಳ ಹತ್ರ ಬರಲೇಬೇಕು.
ಹ್ಞೂ ಹ್ಞೂ
ಎಲ್ಲೋ ಒಂದು ಒಳ್ಳೆ ಕಡೆ ಹುಡುಕಿ ಅವ್ರಿಗೆ ಎಲ್ಲಿ ನಂಬಿಕೆ ಇರುತ್ತೋ ಅಂಥ ಕಡೆ ಹೋಗಿ ಅವ್ರು ಕೊಡೋ ಪರಿಹಾರಗಳು, ಜ್ಯೋತಿಷಿಗಳು ಕೊಡೋ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗಿದೆ.
ಹ್ಞೂ ಹ್ಞೂ
ಇಲ್ಲಾಂದರೆ ನಮ್ಮ ವೀಕ್ಷಕರುಗಳ ಇವಾಗ ನನಗೆ ಹೆಂಗೆ ಒಳ್ಳೇದಾಯಿತು, ನಾನು ಯಾಕೆ ಬೆಳೆದೆ, ನಾನು ಇಂಥವ್ರ ಹತ್ರ ಹೋಗಿ ನಮ್ಗೆ ಇಷ್ಟು ಒಳ್ಳೇದಾಯ್ತು ಅಂತ ಯಾಕೆ ಸರ್ ಮಾತಾಡ್ತಾರೆ ಅಲ್ವಾ?
ಹ್ಞೂ ಹೌದು. ಹ್ಞೂ
ಅದರಿಂದ ನನ್ನ ಪ್ರಕಾರ ನಾನು ಚೆನ್ನಾಗೇ ಇದ್ದೀನಿ ಸರ್. ದೇವ್ರು ನಮ್ಮನ್ನು ಚೆನ್ನಾಗೇ ಇಟ್ಟಿದ್ದಾರೆ.
ಸೊ ಈ ಒಂದು ಟಿಪ್ಸು ಯಾವ ಥರ ಅಭಿವೃದ್ಧಿ ಆಗಬೇಕು, ದುಡ್ಡು ಕಾಸು ಮನೆಯಲ್ಲಿ ಡಬಲ್ ಆಗೋದಕ್ಕೆ ಏನು ಪರಿಹಾರ ಮಾರ್ಗಗಳು ನೀವು ಕೊಡುವಂಥದ್ದು?
ನೋಡಿ ಸರ್, ಈಗ ನಾನು ಕೊಡೋ ಪರಿಹಾರ ಬಂದ್ಬಿಟ್ಟು ತುಂಬ ಮನೆಗಳಲ್ಲೇ ಇರುತ್ತೆ, ಬಟ್ ಅದನ್ನು ಯಾರೂ ಫಾಲೋ ಮಾಡ್ತಾ ಇಲ್ಲ. ತುಂಬ ಜನ ಕೇರ್ಲೆಸ್ಸು, ನೆಗ್ಲಿಜೆನ್ಸಿ, ಮತ್ತು ಏನೇ ಮಾಡಿದ್ರೆ ಆಯಿತು, ನಾಳೆ ಮಾಡೋಣ, ಸಾಯಂಕಾಲ ಮಾಡೋಣ ಅಂತ ಕೈ ಬಿಟ್ಬಿಡ್ತಾರೆ.
ಹ್ಞೂ
ಅದಕ್ಕೆ ತುಂಬ ಜನ ನಾವು ಒಂದು ಹಳ್ಳಿಗೆ ಹೋಗ್ಬಿಟ್ರೆ ನಾವು ಜನರಲಾಗಿ ನೋಡಿರ್ತೀವಿ ತುಂಬ ಜನನ, 10 ವರ್ಷ ಆದರೂ ಅದೇ ಮನೇಲೇ ಇರ್ತಾರೆ, ಅದೇ ಸ್ಟೇಜಲ್ಲೇ ಇರ್ತಾರೆ, ಹಾಗೆ ಇರ್ತಾರೆ.
ಹ್ಞೂ ಹೌದು.
20 ವರ್ಷ ಆದರೂ ಅದೇ ಸ್ಟೇಜಲ್ಲೇ ಇರ್ತಾರೆ ಕೆಲವರು.
ಹ್ಞೂ ಬದಲಾಗಲ್ಲ.
ಇನ್ನು ಕೆಲವರು ಬದಲೇ ಆಗೋದಿಲ್ಲ ಅವರು.
ಹ್ಞೂ
ಇನ್ನು ಕೆಲವರು ಕೇವಲ 5 ವರ್ಷಕ್ಕೆ ಅವರು ಎಲ್ಲೋ ಇದ್ದವರು ಎಲ್ಲೋ ಒಂದು ಉನ್ನತ ಮಟ್ಟಕ್ಕೆ ಕೊಟ್ಟೋಗ್ಬಿಟ್ಟಿರ್ತಾರೆ, ತುಂಬ ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿರ್ತಾರೆ.
ಹೌದು.
ಹೆಂಗೆ ಸರ್ ಇದು?
ಹ್ಞೂ ಹ್ಞೂ
ಅವರು ಅದು ಇಬ್ಬರು ಅಕ್ಕಪಕ್ಕನೇ ಇರ್ತಾರೆ, ಒಂದೇ ಊರಲ್ಲೇ ಇರ್ತಾರೆ. ಒಬ್ಬ ಬೆಳೀತಾನೆ, ಒಬ್ಬ ಅಲ್ಲೇ ಇರ್ತಾನೆ.
ಸೊ ಇದು ಉದಾಹರಣೆಗೆ ತುಂಬ ಜನಗಳು ಸಿಗ್ತಾರೆ, ಕಾಣಿಸ್ತಾರೆ,
ಪ್ರತಿ ಊರಲ್ಲೂ, ಪ್ರತಿ ಜಾಗದಲ್ಲೂ, ಪ್ರತಿ ಏರಿಯಾದಲ್ಲೂ ಇದು ಸಿಗುತ್ತೆ.
ಸಿಗ್ತಾರೆ.
ಇದು ನಾನು ಕೊಡೋ ಇವತ್ತು ಪರಿಹಾರಗಳು, ಇದನ್ನು ಫಾಲೋ ಮಾಡಿದ್ರೆ 100% ದಿನೇ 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 ಹಣದ ಅಭಿವೃದ್ಧಿ, ಆರೋಗ್ಯ ಎಲ್ಲ ಸರಿ ಹೋಗುತ್ತೆ. ಮನೆಯಲ್ಲಿ ಲಕ್ಷ್ಮಿ ನಿಲ್ಲಬೇಕು ಮೇಯ್ನಾಗಿ. ಒಂದು ಮನೆ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ, ನಾವು ಒಂದು ಗುಡಿಸಲಲ್ಲಿದ್ದರೂ ಮನೆ ವಾಸ್ತು ಇರಬೇಕು.
ಹ್ಞೂ
ಆ ಮನೆ ಒಳಗಡೆ ಒಂದು ಒಳ್ಳೆ ವೈಬ್ರೇಷನ್ ಇರಬೇಕು. ದೇವರು ಮನೆ ಒಳಗಡೆ ಬರಬೇಕು, ಮನೆ ಹತ್ರ ಬಂದು ಆಚೆ ಓಡೋಗ್ಬಿಡ್ಬಾರ್ದು.
ಹ್ಞೂ
ನಾವು ಎಷ್ಟೋ ಮನೆಗಳಿಗೆ ಹೋಗ್ತೀವಿ, ಯಾರು ತಪ್ಪು ತಿಳ್ಕೊಬೇಡಿ ನಾನು ಹಿಂಗೆ ಮಾತಾಡ್ತೀನಿ ಅಂತ, ಒಳಗಡೆ ಹೋಗಿದ ತಕ್ಷಣ ಬ್ಯಾಡ್ ಸ್ಮೆಲ್ ಬರುತ್ತೆ ಮನೆಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಮನೆಗಳು ಹೌದಾ ಇಲ್ವಾ ಸರ್, ನೀವು ಹೇಳಿ.
ಕೆಲವು ಮನೆಗಳಲ್ಲಿ ಇರುತ್ತೆ.
ಒಂದು ಮನೆ, ಕೆಲವೊಂದು ಮನೆಗಳಿಗೆ ಹೋಗ್ತೀವಿ, ಒಂಥರ ದೇವ್ರು ಬಂದಂಗೆ ಅದು ಆ ಮನೇಲಿ ವೈಬ್ರೇಷನ್ ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಕೆಲವು ಮನೆಗೆ ಹೋದರೆ ಅಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಬ್ಯಾಡ್ ಸ್ಮೆಲ್ ಅಂದರೆ ಅವರು ಒಗ್ಗಿದಿರೋ ಬಟ್ಟೆ ಇರ್ಬೋದು, ಹಾಕ್ಕೊಂಡಿರೋ ಹಳೆ ಬಟ್ಟೆ ಇರ್ಬೋದು, ಇಲ್ಲ ಮನೆ ಒರೆಸ್ದಿರೋ ಇರ್ಬೋದು, ಏನೋ ಒಂದು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಈಗ ಒಂದು ಬ್ಯಾಡ್ ಸ್ಮೆಲ್ ಅಂದಮೇಲೆ ಅಲ್ಲಿ ದೇವ್ರು ಬರುತ್ತಾ ಸರ್? 100% ಬರಲ್ಲ, 100% ಬರಲ್ಲ ಸರ್.
ಸಮಾಧಾನ ಇರೋದಿಲ್ಲ ಅಲ್ಲಿ. ಹ್ಞೂ ಹ್ಞೂ
ಅದರಿಂದ ಇವಾಗ ನಾನು ಏನು ಪರಿಹಾರ ಕೊಡ್ತೀನೋ ಅದನ್ನು ನಮ್ಮ ವೀಕ್ಷಕರು ಸದುಪಯೋಗ ಪಡಿಸ್ಕೊಂಡ್ಲಿ, ತುಂಬ ಒಳ್ಳೇದಾಗುತ್ತೆ, ತುಂಬ ಚೆನ್ನಾಗಾಗ್ತಾರೆ.
ಹ್ಞೂ ಹ್ಞೂ
ನೋಡಿ ಸರ್, ಯಾವತ್ತಾದರೂ ಶುಕ್ರವಾರ ಅಥವಾ ಹುಣ್ಣಿಮೆ ದಿನ, ಇಲ್ಲ ಅವ್ರಿಗೆ ಯಾವತ್ತಾದರೂ ಲಕ್ಕಿ ಡೇಸ್, ಭಾನುವಾರ, ಈ ಥರ ದಿನಗಳಲ್ಲಿ ನಾನು ಕೊಡೋ ಪರಿಹಾರಗಳನ್ನ ಮಾಡಿಕೊಂಡ್ರೆ ಪಕ್ಕ ಹಣ ಮನೇಲಿ ಲಕ್ಷ್ಮಿ ನಿಲ್ತಾಳೆ, ಅವರು ಸಂಪಾದನೆ ಮಾಡಿದ್ದು ಡಬಲ್ ಡಬಲ್ ಆಗ್ತಾ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ತುಂಬ ಪರಿಹಾರಗಳು ಕೊಟ್ಟಿದ್ದೀನಿ. ಇವಾಗಲೂ ಒಂದು ನಮ್ಮ ವೀಕ್ಷಕರಿಗೆ ನೀವು ಕೇಳಿದ್ರಿ, ನಾನು ಇವಾಗ ಅದಕ್ಕೆ ಪರಿಹಾರ ಕೊಡ್ತೀನಿ. ಮೇಯ್ನಾಗಿ ಬಂದ್ಬಿಟ್ಟು ಸರ್, ಚಕ್ಕೆ ಮತ್ತು ಲವಂಗ ಇವೆರಡನ್ನ ಕುಟ್ಟಿ ಪುಡಿ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಮಿಕ್ಸಿಲಾದರೂ ಹಾಕ್ಬೋದು, ಇಲ್ಲಾಂದರೆ ಒರಲ್ಕಲ್ಲಿದ್ದರೆ ಅದರಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು.
ಹ್ಞೂ
ಮನೇನ ನೀಟಾಗಿ 2 ಸತಿ ಗುಡಿಸಿ 2 ಸತಿ ಒರೆಸ್ಬೇಕು. ಆ ಒಂದು ಏನಾದರೂ ಒಂದು ಸ್ವಲ್ಪ ಪನ್ನೀರು, ರೋಸ್ ವಾಟ್ರು ಅಥವಾ ಹಸು ಗಂಜಲಾನೋ ಇಲ್ಲ ಗೋಮೂತ್ರ ಏನಾದರೂ ತೊಗೊಂಬಂದು ಒಂದು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಮನೆಯಿಂದ ಹೊರಗಡೆ ಹೋಗಿ ಒಂದು ಹೊಸ ನೋಟ್ ತೊಗೋಬೇಕು.
ಹ್ಞೂ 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 ಓಕೆ.
ದುಡ್ಡು ಅದೇ 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಯಾವುದೇ ಇರಲಿ, ನೋಟು ತುಂಬ ಚೆನ್ನಾಗಿರಬೇಕು.
ಹ್ಞೂ
ಮಡ್ಚಿರಬಾರ್ದು, ಹಳೇದಾಗಿರಬಾರ್ದು, ಅದ್ರ ಮೇಲೆ ಯಾರೋ ಪೆನ್ನಲ್ಲಿ ಬರ್ದಿರಬಾರ್ದು, ತುಂಬ ನೀಟಾಗಿರಬೇಕು ನೋಟು.
ಹ್ಞೂ ಹ್ಞೂ
ಒಂದು ಬೌಲಲ್ಲಿ ಒಂದು ಚಕ್ಕೆ ಮತ್ತು ಲವಂಗ ಪುಡಿನ ಮಿಕ್ಸ್ ಮಾಡಿಬಿಟ್ಟು ಬಾಗ್ಲ ಹತ್ರ ನಿಂತ್ಕೊಂಡು, ಮೈನ್ ಡೋರ್ ಬಾಗಿಲು ಮನೆಯಿಂದ ಹೊರಗಡೆ ನಿಂತ್ಕೊಂಡು ಆ ನೋಟಲ್ಲಿ ಆ ಪೌಡ್ರನ್ನ ತಗೊಂಡು 3 ಸತಿ ಮನೆ ಒಳಗಡೆ ಎರಚಬೇಕು.
ಓಕೆ, ಆ ಪೌಡ್ರನ್ನ.
ಆ ಪೌಡ್ರನ್ನ ಆ ಎರಚಕ್ಕಿಂತ ಮುಂಚೆ ಆ ಹೊಸಲನ್ನ ತೊಳೆದಿರ್ಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಹೊಸಲನ್ನ ತೊಳೆದು ಅದಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮ, ಒಂದು ಹಣ್ಣು ಬೇಡ, ಒಂದು ಹೂವು ಏನಾದರೂ ಇಟ್ಟು ಒಂದು ಸಣ್ಣದೊಂದು ಪೂಜೆ ಮಾಡಬೇಕು.
ಹೊಸಲ್ದು ಒಂದು ಪೂಜೆ ಆಗಲಿ. ಹ್ಞೂ
ಪೂಜೆ ಮಾಡಿ ಒಂದು ಬೌಲಲ್ಲಿ ಅದನ್ನು ಪೌಡ್ರನ್ನ, ಚಕ್ಕೆ ಮತ್ತು ಲವಂಗದ ಪೌಡ್ರನ್ನ ಒಂದು ನೋಟ್ನಲ್ಲೇ ತಗೋಬೇಕು, ಕೈಯಲ್ಲಿ ಮುಟ್ಟಬಾರ್ದು.
ಹ್ಞೂ
3 ಸತಿ ಮನೆ ಒಳಗಡೆ ಎರಚಬೇಕು ಹೀಗೆ ನೋಟಲ್ಲಿ, ಬಾರಮ್ಮ ಲಕ್ಷ್ಮಿ, ನಮ್ಮ ಮನೆಯಲ್ಲಿ ಹಣ ನೀ ಸ್ಥಿರವಾಗಿ ನಿಲ್ಲು ಅಂತ.
ಹ್ಞೂ ಹ್ಞೂ
ಆ ಮನೆನೂ ತುಂಬ ಶುದ್ಧವಾಗಿರಬೇಕು.
ಹ್ಞೂ
ಇದನ್ನು ಇವರು ಪ್ರತಿ ಶುಕ್ರವಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ
ಪ್ರತಿ ಶುಕ್ರವಾರ ಮನೆಯಲ್ಲಿ ನಾರ್ಮಲಾಗಿ ಎಲ್ಲರೂ ಪೂಜೆ ಮಾಡೇ ಮಾಡ್ತಾರೆ ಮನೆಗಳಲ್ಲಿ.
ಮಾಡ್ತಾರೆ.
ಕೆಲವೊಬ್ರು ಶುಕ್ರವಾರ ಮಾಡ್ತಾರೆ, ಕೆಲವೊಬ್ರು ಸೋಮವಾರ ಮಾಡ್ತಾರೆ.
ಹ್ಞೂ
ಅವ್ರು ಯಾವಾಗ ಅವ್ರ ಮನೆ ಪದ್ಧತಿ ಏನಿದೆಯೋ ಅವತ್ತಿನ ದಿನ ಮಾಡ್ಕೊಂಡ್ರೆ ಒಳ್ಳೆಯದು. ಮೇಯ್ನಾಗಿ ಬಂದು ಲಕ್ಷ್ಮಿ ಬರಬೇಕಾದ್ರೆ ಶುಕ್ರವಾರ ಒಳ್ಳೆಯದು, ಹುಣ್ಣಿಮೆ ತುಂಬ ಒಳ್ಳೆಯದು, ಇಲ್ಲ ಹಬ್ಬ ಹರಿದಿನಗಳು ಒಳ್ಳೆಯದು, ಲಕ್ಷ್ಮೀ ಪೂಜೆಗಳು ಆ ಟೈಮ್ಗಳಲ್ಲಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ
ತುಂಬ 100% ತುಂಬ ಚೆನ್ನಾಗಿ ಆಗ್ತಾರೆ. ಮತ್ತು ಮನೆಗಳಲ್ಲಿ ಒಂದು 3 ತಿಂಗಳು ಅಥವಾ 6 ತಿಂಗಳಿಗೆ ಒಂದ್ಸತಿ ಪರ್ಕೆನ ಚೇಂಜ್ ಮಾಡ್ತಾ ಇರಬೇಕು ಸರ್.
ಹೊಸ ಪರ್ಕೆ.
ಪರ್ಕೆ ಬಂದ್ಬಿಟ್ಟು ಲಕ್ಷ್ಮಿ, ಅದು ಲಕ್ಷ್ಮಿಗೆ ಸಂಕೇತ ಅದು.
ಹ್ಞೂ ಹ್ಞೂ ಹ್ಞೂ
ಈ ಪರ್ಕೆನ ಗುಡ್ಸ್ಬಿಡೋದು, ಎಲ್ಲಂದ್ರಲ್ಲಿ ಬಿಸಾಕ್ಬಿಡೋದು, ಅದಕ್ಕೆ ಮರ್ಯಾದೆ ಕೊಡ್ದಿರೋ ಇರೋದು. ಪೊರ್ಕೆ ಅಂದರೆ ತುಂಬ ಜನ ಅನ್ಕೋಬಿಟ್ಟಿದ್ದಾರೆ ಸರ್. ಪೊರ್ಕೆ ತುಂಬ ವೆರಿ ಇಂಪಾರ್ಟೆಂಟು.
ಹ್ಞೂ
6 ತಿಂಗಳಿಗೆ ಒಂದ್ಸತಿ ಪೊರ್ಕೆ ಚೇಂಜ್ ಮಾಡ್ತಾ ಇರಬೇಕು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹೊಸ ಪೊರ್ಕೆ ತೊಗೊಂಬರ್ಲಿ. ಆ ಪೊರ್ಕೆ ಆಮೇಲೆ ಪೊರ್ಕೆನ ಎತ್ತಿ ಬಿಸಾಕ್ಬಿಡೋದು, ಆಮೇಲೆ ನಿಲ್ಲಿಸ್ಬಿಡೋದು, ಇಲ್ಲ ಉಲ್ಟಾ ಇಟ್ಬಿಡೋದು, ಇಲ್ಲ ಎಲ್ಲೋ ಒಂದು ಮೂಲೆಯಲ್ಲಿ ಎತ್ತಿ ಬಿಸಾಕ್ತಾ ಇರೋದು, ಹಂಗೆಲ್ಲ ಮಾಡಬಾರ್ದು.
ಹ್ಞೂ ಹ್ಞೂ
ಪೊರ್ಕೆನ ಯಾವತ್ತೂ ಮಲಗಿಸ್ಬಾರ್ದು, ನಿಲ್ಲಿಸ್ಬೇಕು. ಕೆಲವ್ರು ಹೇಳ್ತಾರೆ ನಿಲ್ಲಿಸ್ಬಾರ್ದು ಪೊರ್ಕೆನ ಅಂತ.
ಓಕೆ.
ಪೊರ್ಕೆಗೆ ಅಂತಲೇ ಒಂದು ಸ್ಟ್ಯಾಂಡ್ ಗಿಂಡ ಎಲ್ಲಾದರೂ ಮಾಡಿ ನೆಲಕ್ಕೆ ಟಚ್ ಆಗೋ ಥರ ಪೊರ್ಕೆ ಎಲ್ಲೂ ಇಡಬಾರ್ದು ಸರ್.
ಹ್ಞೂ
ಭೂಮಿಗಿಂತ ಒಂದು ಸ್ವಲ್ಪ ಹೈಟಲ್ಲಿ ಇಡಬೇಕು ಪೊರ್ಕೆನ. ಮಲಗಿಸಿದ್ರು ಓಕೆ ಅಥವಾ ನಿಲ್ಲಿಸಿದ್ರು ಓಕೆ, ಉಲ್ಟಾ ಇಡಬಾರ್ದು ಪೊರ್ಕೆನ.
ಹ್ಞೂ ಹ್ಞೂ
ನಿಲ್ಲಿಸ್ಬೋದು, ಬಟ್ ಕೆಳಗಡೆ ಇಡಂಗಿಲ್ಲ.
ಓಕೆ. ಹ್ಞೂ
ಇಲ್ಲಾಂದರೆ ಆರಾಮಾಗಿ ಎಲ್ಲಾದರೂ ಒಂದು ಸ್ಟ್ಯಾಂಡ್ ಗಿಂಡ್ ಮಾಡಿ ಪೊರ್ಕೆನ, ಅದು ಪೂಜನೀಯ ಭಾವದಲ್ಲಿ ಅದನ್ನು ನೋಡಬೇಕು ಪೊರ್ಕೆನ.
ಹ್ಞೂ
ಪೊರ್ಕೆಯಿಂದನೇ ಎಷ್ಟೋ ಜನ ಉದ್ಧಾರ ಆಗಿದ್ದಾರೆ. ಹೌದು ಸರ್, ಇದು ತುಂಬ ಒಳ್ಳೆ ಪರಿಹಾರಗಳಿವು.
ಹ್ಞೂ ಹ್ಞೂ
ಪೊರ್ಕೆನ 6 ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡ್ತಾ ಇರಬೇಕು. 6 ತಿಂಗಳು ವರ್ಷಕ್ಕೆ ಒಂದ್ಸತಿ ನಾವು ತಲೆದಿಂಬನ್ನ ಯೂಸ್ ಮಾಡ್ತೀವಲ್ಲ, ಅದನ್ನು ಚೇಂಜ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಅದು ಶನಿಕಾರಕ ತಲೆದಿಂಬು. ಆ ತಲೆದಿಂಬನ್ನ ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ನಮ್ಮ ಮನೇಲಿ ಅಷ್ಟು ಚೆನ್ನಾಗಿ ದುಡ್ಡು ನಿಲ್ಲುತ್ತೆ.
ಹ್ಞೂ
ತಲೆದಿಂಬನ್ನ ನಾವು ಕಾಲಲ್ಲಿ ಒದೆಯೋದು, ಅದು ಗಲೀಜಾಗಿದ್ರು ಅದರಲ್ಲೇ ಮಲ್ಕೊಳ್ಳೋದು, ಬೆಡ್ ಅದು ತಲೆದಿಂಬು ಕವರ್ನ ಯೂಸ್ ಮಾಡ್ದಿರ ಮಲ್ಕೊಂಡ್ರೆ ನಮ್ಮ ತಲೆಯಲ್ಲಿರೋ ಎಣ್ಣೆ ಕೊಳೆ ಎಲ್ಲ ಅದಕ್ಕೆ ಮೆತ್ಕೊಳ್ತಾ ಇರುತ್ತೆ. ದಿನಾ ಮಲಗ್ತಾ ಇರ್ತೀವಿ, ಅದು ಗಲೀಜಾಗಿ ಹೋಗಿರುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಜನ ಮನೆಗಳಲ್ಲಿ ಅರ್ಧೋಗಿರೋ ಕಂಬಳಿಗಳನ್ನ ಹಾಕ್ಕೊಂಡು, ಅರ್ಧೋಗಿರೋ ಬೆಡ್ಶೀಟ್ ಒಂದು ಮೂಲೆಯಲ್ಲಿ ಎಲ್ಲೋ ಅರ್ಧೋಗಿದ್ರೆ ಅದನ್ನೇ ಹಾಕ್ಕೊಳ್ತಾರೆ.
ಹ್ಞೂ
ಅದೆಲ್ಲ ಲಕ್ಷ್ಮೀ ಸಂಕೇತ. ಲಕ್ಷ್ಮಿ ಒಳಗಡೆ ಬರೋದೇ ಇಲ್ಲ ಸರ್.
ಹ್ಞೂ
ಎಷ್ಟೋ ಹಣ ದುಡಿತಾರೆ, ಎಷ್ಟೋ ಹಣ ಖರ್ಚು ಮಾಡ್ತಾರೆ.
ಹ್ಞೂ
ಒಂದು ವರ್ಷಕ್ಕೋ 2 ವರ್ಷಕ್ಕೋ ಒಂದ್ಸತಿ ಅರ್ಧೋಗಿದ್ರೆ ಎತ್ತಿ ಬಿಸಾಕ್ತಾ ಇರಬೇಕು.
ಹ್ಞೂ
ಪೊರ್ಕೆ ಹಳೇದಾಯ್ತಾ ಎತ್ತಿ ತೆಗಿತಾ ಇರಬೇಕು, ಈ ಥರ. ಆಮೇಲೆ ಉಪ್ಪು, ತುಂಬ ಜನ ನಮ್ಮ ಅಡುಗೆ ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಉಪ್ಪು ತುಂಬ ಹೈಟಲ್ಲಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ಉಪ್ಪನ್ನ ಒಂದು ಸೆಲ್ಫು ಸ್ಟ್ಯಾಂಡಲ್ಲಿ ಆ ಥರ ಇಡಬಾರ್ದು ಸರ್.
ಹ್ಞೂ ಹ್ಞೂ
ಉಪ್ಪು ಯಾವಾಗಲೂ ಕೆಳಗಡೆನೇ ಇರಬೇಕು.
ಓಕೆ.
ಯಾಕಂದರೆ ಉಪ್ಪು ಎಲ್ಲಿಂದ ಬರುತ್ತೆ ಸರ್? ಸಮುದ್ರದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಸಮುದ್ರ ಭೂಮಿ ಮಟ್ಟಕ್ಕಿಂತ ಕೆಳಗಡೆನೇ ಇದೆ.
ಹೌದು.
ನಾವು ಯಾವತ್ತೂ ಉಪ್ಪನ್ನ ಮೇಲೆ ಇಡಬಾರ್ದು ಸರ್ ಅಡುಗೆ ಮನೆಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ನಿಲ್ಲೋದಿಲ್ಲ, ದುಡ್ಡು ಬರೋದೇ ಇಲ್ಲ. ಉಪ್ಪನ್ನ ಯಾವಾಗಲೂ ಭೂಮಿ ಮಟ್ಟದಲ್ಲೇ ಇಡಬೇಕು. ಇಲ್ಲ ಒಂದು ಸ್ವಲ್ಪ ಸ್ಟ್ಯಾಂಡು, ತುಂಬ ಹೈಟಲ್ಲಿ ಇಡಬಾರ್ದು.
ಹ್ಞೂ
ಸ್ಟವ್ ಒಂದು ಹಂತದಲ್ಲಿ ಇಟ್ಟಿರ್ತಾರೆ, ಸ್ಟವ್ಗಿಂತ ಮೇಲೇ ಉಪ್ಪು ಎಲ್ಲ ಇಟ್ಬಿಟ್ಟಿರ್ತಾರೆ.
ಹೌದು ಹೌದು.
ಉಪ್ಪನ್ನ ಯಾವತ್ತೂ ಕೆಳಗಡೆನೇ ಇಡಬೇಕು, ತುಂಬ ಒಳ್ಳೆಯದಾಗುತ್ತೆ ಸರ್.
ಹ್ಞೂ
ಉಪ್ಪು ಯಾವತ್ತೂ ಮನೆಯಿಂದ ಹೈಟ್ಗೆ ಹೋಗ್ಬಾರ್ದು, ಸ್ಟ್ಯಾಂಡು ಕೆಳಗಡೆ ಇಡಬೇಕು.
ಹ್ಞೂ ಹ್ಞೂ
ಮತ್ತು ನಮ್ಮ ಅಡುಗೆ ಮನೆಯಲ್ಲಿ ಬಂದ್ಬಿಟ್ಟು ತುಂಬ ಜನ ಅಡುಗೆ ಮಾಡಬೇಕಾದ್ರೆ ತುಪ್ಪನ ಸ್ಟವ್ ಹತ್ರನೇ ಇಟ್ಟಿರ್ತಾರೆ. ತುಪ್ಪ, ಈ ತುಪ್ಪ ಕೂಡ ಲಕ್ಷ್ಮೀ ಸಂಕೇತನೇ.
ಹ್ಞೂ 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 ಹ್ಞೂ
ತುಪ್ಪ ಬಂದ್ಬಿಟ್ಟು ಎಷ್ಟು ಒಳ್ಳೇದಂದರೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ.
ಹೌದು.
ಸ್ಟವ್ವಿಂದ 1 ಮೀಟ್ರ್ ದೂರದಲ್ಲಿರ್ಬೇಕು ಯಾವಾಗಲೂ.
ಹ್ಞೂ
ಯಾವಾಗಲೂ ಅದಕ್ಕೆ ಬಿಸಿ ತಾಗ್ತಾ ಇರಬಾರ್ದು, ಲಕ್ಷ್ಮೀ ನಿಲ್ಲೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಮ್ಮ ತುಂಬ ಸಿಂಪಲ್ಲು, ಬಟ್ ಇದನ್ನು ಫಾಲೋ ಮಾಡಬೇಕು, ತುಂಬ ಒಳ್ಳೆಯದು. ಆಮೇಲೆ ಉಪ್ಪು ಅಷ್ಟೇ, ಉಪ್ಪು ಯಾವಾಗಂದರೆ ಅವಾಗೆಲ್ಲ ತೊಗೊಂಡು ಬರಬಾರ್ದು.
ಹ್ಞೂ
ಮಂಗಳವಾರ ಶುಕ್ರವಾರ ತೊಗೊಂಬಂದರೆ ತುಂಬ ಒಳ್ಳೆಯದು ಉಪ್ಪು ನಮ್ಮ ಮನೆಗೆ.
ಹ್ಞೂ ಹ್ಞೂ
ಕೆಲವೊಂದು ಐಟಮ್ಸು. ಮತ್ತು ಮನೆಯಲ್ಲಿ ಏನೇ ಐಟಮ್ ಖಾಲಿ ಆಗಿದೆ ಅಂತ ಹೇಳ್ಕೋಬಾರ್ದು ಯಾರೂ.
ಹ್ಞೂ ಹ್ಞೂ
ತೀರೋಯ್ತು. ಕೆಲವರು ಅಂದರೆ ಒಳ್ಳೆ ಅವ್ರವ್ರ ಭಾಷೆಯಲ್ಲಿ ಖಾಲಿ ಆಗಿರೋದನ್ನ ತೀರೋಯ್ತು ಅಂತಾರೆ, ಖಾಲಿ ಆಗೋಯ್ತು ಅಂತಾರೆ. ಅದು ಹಂಗಂತ ಹೇಳ್ಬಾರ್ದು, ತೊಗೊಂಡು ಬರಬೇಕು ಅಂತ ಹೇಳ್ಬೇಕು ಯಾವಾಗಲೂ. ನಮ್ಮ ಮನೇಲಿ ಅಡುಗೆ ಐಟಮ್ಸ್ ಏನೇ ಖಾಲಿ ಆದ್ರೂ ಖಾಲಿ ಆಗೋಯ್ತು, ನಮ್ಮ ಮನೇಲಿ ಖಾಲಿ ಆಗೋಯ್ತು, ತೀರೋಯ್ತು, ಹಂಗೆ ಹೇಳ್ಕೋಬಾರ್ದು.
ಸೊ ಆ ಪದಗಳು ಕೂಡ ಇಲ್ಲಿ ಕೆಲಸ ಮಾಡ್ತವೆ.
ತಗೊಂಡ್ ಬರಬೇಕು ಅಂತ ಹೇಳ್ಕೋಬೇಕು.
ನಾವು ಪದಗಳು ಏನು ಬಳಸ್ತೀವಿ ಅವು ಕೂಡ ಇಲ್ಲಿ ಕೆಲಸ ಮಾಡ್ತವೆ.
ಅಪರ್ಮಷನ್ನು. ಹೌದು. ಆಮೇಲೆ ಯಾವಾಗಲೂ ಮನೆಯಲ್ಲಿ ಖಾಲಿ ಆಗದಿರ ಇರಬೇಕು ಅಂತ ಅಂದರೆ ಮನೇಲಿ ಅಡುಗೆ ಮನೇಲಿ ಖಾಲಿ ಆಗದೆ ಯಾವತ್ತೂ ಖಾಲಿನೇ ಆಗಬಾರ್ದು, ಅದು ಸ್ಟಾಕ್ ಇರಲೇಬೇಕು. ಆ ಥರ ವಸ್ತು ಅಂದರೆ ಫಸ್ಟ್ ಅರಿಶಿಣ. ಅಡುಗೆ ಮನೇಲಿ ಯಾವತ್ತೂ ಅರಿಶಿಣ ಖಾಲಿ ಆಗಬಾರ್ದು, ಮೆಣಸು ಖಾಲಿ ಆಗಬಾರ್ದು, ಮತ್ತು ಲವಂಗ ಖಾಲಿ ಆಗಬಾರ್ದು. ಅದು ಸ್ವಲ್ಪ ಇದ್ದಂಗೆ ಮೊದಲೇ ತಂದ್ಬಿಡ್ಬೇಕು. ಮತ್ತು ನಾವು ಯಾವತ್ತೂ ಉಚ್ಚಾರಣೆ ಖಾಲಿ ಆಯ್ತು ಅಂತ ಯಾವ ಐಟಮ್ಗೂ ಹೇಳ್ಬಾರ್ದು. ಅಕ್ಕಿ ಆಗಲಿ, ಬೇಳೆ ಆಗಲಿ, ಈ ಅಡುಗೆ ಐಟಮ್ಸ್ ಎಲ್ಲನೂ ತೊಗೊಂಡು ಬರಬೇಕು ಅಂತ ಹೇಳ್ಕೋಬೇಕು, ಇಲ್ಲ ತೊಗೊಂಡು ಬನ್ನಿ ಅಂತ ಹೇಳಬೇಕು, ಇಲ್ಲ ತೊಗೊಂಡು ಬರ್ತೀವಿ ಅಂತ ಹೇಳ್ಕೋಬೇಕು. ಖಾಲಿ ಆಯ್ತು ಅಂತ ಹೇಳಲೇಬಾರ್ದು. ಖಾಲಿ ಆಗಿದ್ರೆ ಆ ವರ್ಡ್ ಯೂಸ್ ಮಾಡಬಾರ್ದು.
ಓಕೆ.
ತುಂಬ ಒಳ್ಳೆಯದು. ಮತ್ತು ನೋಡಿ, ಆಗಿನ ಕಾಲದಲ್ಲಿ ತುಂಬ ಜನ ಈ ಹಣನ ಎಲ್ಲಿ ಇಡ್ತಾಯಿದ್ರು? ಅಡುಗೆ ಮನೆಗಳಲ್ಲಿ ಅಕ್ಕಿಲಿ ಸೇರಿಸಿ ಇಟ್ಬಿಡ್ತಾಯಿದ್ರು, ರಾಗಿಲಿ ಇಟ್ಬಿಡ್ತಾಯಿದ್ರು, ಎಲ್ಲೋ ಬೇಳೆ ಡಬ್ಬಿಗಳಲ್ಲಿ ಇಟ್ಬಿಡ್ತಾಯಿದ್ರು ತಾಯಂದರು. ಆ ಹಣ ನಾವು ಅದರಲ್ಲಿ ಇಟ್ಟಾಗ ಆ ಹಣದ ಅಂಶ ಅದು ನಾವು ಅಡುಗೆ ಮಾಡಿ ತಿಂದಾಗ ಅದು ನಮ್ಮ ದೇಹಕ್ಕೆ ಸೇರುತ್ತೆ. ಅಂದರೆ ನಾವು ಬೇಳೆ ಯಾಕೆ ಅನ್ನ ತಿಂತೀವಿ, ಆ ಡಬ್ಬಿ ಒಳಗಡೆ ಹಣ ಇಟ್ಟಿರ್ತೀವಲ್ಲ, ಹಣದ ಅಂಶ ಅದು ಹೀರ್ಕೊಂಡಿರುತ್ತೆ. ಅದು ಒಳ್ಳೇದು.
ಓಕೆ.
ಆಗಿನ ಕಾಲದಲ್ಲಿ ಹಣಗಳನ್ನ ಇಡೋದು ಆ ಥರ ಡಬ್ಬಿಲಿ ಇಡ್ತಾಯಿದ್ರು. ನಾವು ಇವಾಗ ಎಲ್ಲರೂ ಬೀರು ಇಟ್ಟಿರ್ತಾರೆ. ಆಮೇಲೆ ಹಣನ ಇಡಬೇಕಾದ್ರೆ ಒಂದು ಮರದ ಪೆಟ್ಟಿಗೆಯಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಕಬ್ಬಣದಲ್ಲಿ ಇಟ್ಟಾಗ ಕೆಲವೊಬ್ರಿಗೆ ಜಾತಕಗಳ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ. ಶನಿ ಚೆನ್ನಾಗಿದ್ರೆ ಓಕೆ, ಅವ್ರು ಕಬ್ಬಣದ ಪೆಟ್ಟಿಗೆ ಯೂಸ್ ಮಾಡ್ಬೋದು, ಕಬ್ಬಣದ ಬೀರು ತುಂಬ ಕಡೆ ಕಬ್ಬಣ. ಅದಕ್ಕೆ ಅಂತಲೇ ಒಂದು ಬಾಕ್ಸ್ ತೊಗೊಬನ್ನಿ, ಒಂದು ವುಡ್ ಬಾಕ್ಸ್ ಚಿಕ್ಕದಾಗಿ ಹಣ ಇಡೋದಕ್ಕೆ. ಅದರೊಳಗಡೆ ಒಂದು ನಿಮ್ಮ ಮನೆ ದೇವ್ರ ಫೋಟೋ ಒಂದು ನೋಡಿ. ನಾವೀಗ ಎಲ್ಲ ಕಡೆ ಸೇಟು ಅಂಗಡಿಗಳಿಗೆ ಹೋದಾಗ ಅವರು ಒಡವೆಗಳಿಗೆ ಪ್ರತಿಯೊಂದು ಈ ಥರ ಬಟ್ಟೆ, ರೆಗ್ಸಿನ್ ಥರ ಬಟ್ಟೆ ಬರುತ್ತಲ್ಲ, ಅದ್ರ ಮೇಲೆ ಪ್ರತಿಯೊಂದು ಒಡವೆಗಳನ್ನ ಜೋಡಿಸಿಟ್ಟಿರ್ತಾರೆ, ನೋಡಿರ್ತೀರಲ್ವ ನಾವೆಲ್ಲ ಅಂಗಡಿಲೂ.
ಹೌದು ಹೌದು ಹೌದು.
ಯಾಕೆ ಬೇರೆ ಕಲರ್ ಯೂಸ್ ಮಾಡಲ್ಲ ಅವರು?
ಹ್ಞೂ
ಲಕ್ಷ್ಮೀ ಸಂಕೇತ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ನಾವು ಹಣ ಇಡಬೇಕಾದ್ರೂ ಕೆಲವೊಂದ್ಸತಿ ಈ ಒಡವೆಗಳನ್ನೆಲ್ಲ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡಬೇಕು.
ಹ್ಞೂ ಹ್ಞೂ
ಹಣ ಇಡಬೇಕಾದ್ರೆ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಸುತ್ತಿ ಇಡಬೇಕು. ಇಲ್ಲ ಯೆಲ್ಲೋ ಕಲರ್ ಬ್ಯಾಗ್ನ ತೊಗೊಂಬಂದು ನಮ್ಮಲ್ಲಿರೋ ಹಣನ ಬೀರುಲಿ ಇಡಬೇಕಾದ್ರೆ ಯೆಲ್ಲೋ ಕಲರ್ ಬ್ಯಾಗಲ್ಲಿ ಇಡಬೇಕು, ಹಣ ಡಬಲ್ ಆಗುತ್ತೆ.
ಹ್ಞೂ
ಯೆಲ್ಲೋ ಕಲರ್ ಯಾವುದು? ಗುರುಗ್ರಹ, 100% ವರ್ಕ್ ಆಗುತ್ತೆ.
ಹ್ಞೂ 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 ಹ್ಞೂ
ಈ ಥರ ಈ ಲವಂಗನ ತಗೊಂಡ್ಬಂದ್ಬಿಟ್ಟು ಉಪ್ಪಲ್ಲಿ ಮತ್ತು ಸಕ್ಕರೆಯಲ್ಲಿ ಹಾಕಿಡಬೇಕು.
ಹ್ಞೂ
ಎರಡು ಹತ್ತತ್ರ ಇಟ್ಟರು ಏನು ತೊಂದರೆ ಇಲ್ಲ.
ಹ್ಞೂ
ಅದು ಅವು ಅಂಶ ನಮಗೆ ಲಕ್ಷ್ಮೀಕಾರಕನೇ ಅದು.
ಹ್ಞೂ
ಮನೆ ಹಣದ ಅಭಿವೃದ್ಧಿ ಆಗುತ್ತೆ. ಮನೇಲಿ ಒಂದು ಸ್ವಲ್ಪ ದಿನ ನಾವು ಮನೆ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಬಕೆಟ್ಗೆ ಒಂಚೂರು ಅರಿಶಿಣ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮನೆ ಒರೆಸ್ಬೇಕು.
ಹ್ಞೂ.
ಇದು 100% ಮನೇಲಿ ಲಕ್ಷ್ಮೀ ನಿಲ್ಲೋದಕ್ಕೆ ಇವೆಲ್ಲ ಟಿಪ್ಸು ಸರ್ ಇದು.
ಮನೆ ನಾವು ಎಷ್ಟು ಶುದ್ಧವಾಗಿ ಇಟ್ಕೊಳ್ತೀವೋ ದೇವಸ್ಥಾನ ಥರ ನಮ್ಮ ಮನೇನ ನಾವು ಭಾವಿಸ್ಬೇಕು. ಮನೆ ಒಳಗಡೆ ಬಂದರೆ ಒಂದು ಪಾಸಿಟಿವ್ ವೈಬ್ರೇಷನ್ ಇರಬೇಕು.
ಹ್ಞೂ ಹ್ಞೂ
ಅಯ್ಯೋ ಏನೋ ಬಂದ್ವಿ ಬಿದ್ಕೊಂಡ್ವಿ ಎದ್ದೋದ್ವಿ ಅಂದರೆ ಅಷ್ಟೇ, ಲಕ್ಷ್ಮೀನೂ ಇರೋದಿಲ್ಲ ಅಲ್ಲಿ.
ಹ್ಞೂ
ಅದಕ್ಕೆ ತುಂಬ ಜನ ಬಡವರು ಬಡವರಾಗೇ ಇರ್ತಾರೆ, ಸಾಹುಕಾರ ಶ್ರೀವಂತರು ಶ್ರೀವಂತರಾಗಿ. ಅವರೆಲ್ಲ ಇದನ್ನು ಫಾಲೋ ಮಾಡ್ತಾ ಇರ್ತಾರೆ. ಶ್ರೀವಂತರ ಮನೆಗಳಲ್ಲಿ ನೋಡಿ, ತುಪ್ಪದ ದೀಪ ಬಿಟ್ಟು ಯಾವುದು ಹಚ್ಚೋದೇ ಇಲ್ಲ ಬೇರೆ ಎಣ್ಣೆ.
ಹ್ಞೂ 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 ಹ್ಞೂ
ಶ್ರೀಮಂತರಾಗಬೇಕಾ, ತುಪ್ಪದ ದೀಪ ಹಚ್ಚಿ. ಒಂದು 500 ರೂಪಾಯಿ ಹೋದ್ರೂ ಪರವಾಗಿಲ್ಲ, ತುಪ್ಪನೇ ತಗೊಬನ್ನಿ.
ಹ್ಞೂ
ಆ 2 ನಿಮಿಷ ಉರಿಲಿ, ಏನು ದಿನ ಪೂರ್ತಿ ಉರಿಬೇಕು ಅನ್ನೋದೇನಿಲ್ಲ.
ಹೌದು.
ಪೂಜೆ ಮಾಡಿದಾಗ ತುಪ್ಪದ ದೀಪನೇ ಹಚ್ಚಿ. ದೇವ್ರ ಮನೇಲಾಗಲಿ ಕೆಲವು ಎಲ್ಲ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ.
ಹ್ಞೂ
ತುಪ್ಪ ಭಯಂಕರ ತುಂಬ ಶ್ರೇಷ್ಠ.
ಹ್ಞೂ
ನೀವು ಯಾವುದೋ ಪ್ಯಾರಾಪಿನ್ ಆಯಿಲ್ನ ತೊಗೊಬಂದು ಇದು ದೀಪಮ್ ಆಯಿಲು, ಇದು ದೇವಸ್ಥಾನದ ಆಯಿಲು, ಗೋವಿಂದಮ್ಮ ಆಯಿಲು ಅಂತ ತೊಗೊಂಬಂದ್ಬಿಟ್ಟು ಯಾವುದೋ ಕೆಮಿಕಲ್ ಆಯಿಲ್ನ ತೊಗೊಂಬಂದು ನಾವು ದೇವ್ರಿಗೆ ದೀಪ ಹಚ್ಚಿ ದೇವ್ರ ಹತ್ರ ನಾವು ಏನೇ ಎಕ್ಸ್ಪೆಕ್ಟ್ ಮಾಡಿದ್ರು ನಮ್ಗೆ ಸಿಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಒಳ್ಳೇದಾಗಲ್ಲ ಸರ್. ಆದರೆ ಅದು ಏನು ಮಾಡೋಕ್ಕಾಗಲ್ಲ. ಮಾರ್ಕೆಟಿಂಗ್ ಪ್ರಪಂಚದಲ್ಲಿ ಈಗ 500-600 ರೂಪಾಯಿ 1 ಲೀಟ್ರ್ ತುಪ್ಪ ನಾವೆಲ್ಲಪ್ಪ ತೊಗೊಂಬರ್ತೀವಿ, ನಮ್ಮ ಕೈಲಿ ಆಗಲ್ಲ ಅಂತಾರೆ.
ಹ್ಞೂ ಹ್ಞೂ
ಆಗಲ್ಲ ಅಂದರೆ ಅವರಲ್ಲೇ ಇರ್ತಾರೆ, ಆಗೋರೆಲ್ಲ ಮೇಲೆ ಹೋಗ್ತಾನೆ ಇದ್ದಾರೆ, ಹಣ ಸಂಪಾದನೆ ಮಾಡ್ತಾ ಇರ್ತಾರೆ.
ಹ್ಞೂ
ಇವೆಲ್ಲ ನಮ್ಮ ವೀಕ್ಷಕರು ತಿಳ್ಕೊಂಡು ಅವ್ರ ಮನೆಗಳನ್ನ ಫಸ್ಟು ಶುದ್ಧವಾಗಿ ಇಟ್ಕೋಬೇಕು.
ಹ್ಞೂ
ಮನೆಯಲ್ಲಿ ಯಾವುದೇ ಒಂದು ಪಾತ್ರೆ ಒಡೆದೋಯ್ತಾ, ಕ್ರ್ಯಾಕ್ ಬಂತಾ, ತೆಗೆದು ಆಚೆ ಹಾಕಿ ಹೊಸ ತೊಗೊಬನ್ನಿ.
ಹ್ಞೂ ಹ್ಞೂ
ಒಂದು ಪಾತ್ರೆ, ಒಂದು ಚೆಂಬು, ಒಂದು ಸೌಟು, ಕ್ರ್ಯಾಕ್ ಬಂದಿರೋ ಟಿಫನ್ಸು. ತುಂಬ ಜನ ವರ್ಷಾನುಗಟ್ಲೆ ಕ್ರ್ಯಾಕ್ ಬಂದಿರೋ ಟಿಫನೆಲ್ಲ ಊಟ ಕಟ್ಕೊಂಡು ಹೋಗ್ತಾ ಇರ್ತಾರೆ ಆಫೀಸ್ಗೆ.
ಹ್ಞೂ ಹ್ಞೂ
ಅದು ದರಿದ್ರ ಸರ್ ಅದು.
ಹ್ಞೂ ಸೊ ಇವೆಲ್ಲ ಬೇಸಿಕ್ಕು ನಮ್ಮ ಜೀವನ ನಾವು ಬದಲಾಯಿಸ್ಕೋಬೇಕಿಲ್ಲಿ.
ಇವೆಲ್ಲ ಹೌದು. ಸಕ್ಸಸ್ ಕಾಣಬೇಕು, ಹಣ ನಿಲ್ಬೇಕಂದ್ರೆ ಇದನ್ನು ಮಾಡಿ ನೋಡಲಿ.
ಬದಲಾಯಿಸ್ಕೊಂಡ್ರೆ ಎಲ್ಲ ಅನುಕೂಲ. ಹ್ಞೂ
ಒಂದು 6 ತಿಂಗಳಲ್ಲಿ 100% ಇಂಪ್ರೂವ್ಮೆಂಟ್ ಕಾಣ್ತಾರೆ ಸರ್.
ಸೂಪರ್ ಸೂಪರ್. ಸೊ ವೀಕ್ಷಕರೇ, ತುಂಬ ವಿಚಾರ ಹೇಳಿದ್ರು. ಯಾಕಂದರೆ ಇವೆಲ್ಲನೂ ನಮ್ಮ ಪದ್ಧತಿಗಳೇನೆ ಪೂರ್ವಿಕರು ಬಳಸ್ತಾ ಇದ್ರು. ಈಗ ನಾವು ಕೆಲವರು ಬಳಸ್ತಾ ಇರ್ಬೋದು, ಕೆಲವ್ರಿಗೆ ಇದ್ರ ಬಗ್ಗೆ ಅರಿವಿಲ್ಲದೆ ಅದನ್ನು ಗೊತ್ತಿಲ್ದಿರ ಹೆಂಗಂದ್ರೆ ಹೆಂಗೆ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ಸಾಕಷ್ಟು ಒಂದಲ್ಲ ಸುಮಾರು ವಿಚಾರಗಳನ್ನ ಅವ್ರು ಹೇಳಿದ್ದಾರೆ. ಅಂದರೆ ನಮ್ಮ ಜೀವನ ಶೈಲಿನೇ ಇಲ್ಲಿ ಬದಲಾಯಿಸ್ಕೋಬೇಕು ಅಂತ ಕಾಣಿಸುತ್ತೆ. ಆ ಒಂದು ರೀತಿ ಬದಲಾಯಿಸ್ಕೊಂಡು ಪ್ರತಿಯೊಂದರಲ್ಲೂ ನಾವು ಒಂದು ಫಾಲೋ ಮಾಡ್ಕೊತ ಹೋದರೆ ನಮ್ಮ ಜೀವನ 100% ಅಭಿವೃದ್ಧಿ ಆಗುತ್ತೆ. ಇದರಲ್ಲಿ ಯಾವುದು ಸಂದೇಹ ಇಲ್ಲ ಅಂತ ಹೇಳ್ಬೋದು. ಸೊ ಇದನ್ನು ತಾವಾಗ ತಾವು ಬಳಸ್ಕೋಬೋದು. ಯಾಕಂದರೆ ಇದರಲ್ಲಿ ನೀವಾಗ ನೀವೇ ಮಾಡ್ಕೊಳ್ಳೋ ಥರದ್ದೇ ಎಲ್ಲ ವಿಚಾರನ ರಮೇಶ್ ಅವರು ಹೇಳವ್ರೆ. ಸೊ ಇದನ್ನು ಬಳಸ್ಕೊಳ್ಳಿ. ಇದರಲ್ಲಿ ಅನುಕೂಲ ಆಯಿತು ಅಂದರೆ ಇನ್ನೊಂದಷ್ಟು ಜನಕ್ಕೆ ಹೇಳಿ, ಎಲ್ಲರಿಗೂ ನಿಮ್ಮ ಅಂದರೆ ನಿಮ್ಮ ಟೋಟಲ್ ಕುಟುಂಬಗಳು, ನಿಮ್ಮ ಸಂಬಂಧಿಕರಾಗ್ಬೋದು, ಎಲ್ಲರಿಗೂ ಇದು ತಲುಪಿದ್ರೆ ನಮ್ಮ ಒಂದು ಸಂಸ್ಕಾರ ಸಂಸ್ಕೃತಿ ಬೆಳೀತದೆ ಮತ್ತು ಎಲ್ಲರಿಗೂ ಆರೋಗ್ಯ ಆಗ್ಬೋದು, ಐಶ್ವರ್ಯ ಆಗ್ಬೋದು, ಅಭಿವೃದ್ಧಿ ಆಗುತ್ತೆ. ಸೊ ಈ ವಿಚಾರನ ಆದಷ್ಟು ಶೇರ್ ಮಾಡಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.